ಜಾತಿ ಮಾಡಿ ಅಂತೇಳಿ ವರ್ಕ್ ಮಾಡಿ ಅಂತೇಳಿ ಅಂತಾರೆ ಅದನ್ನ ಯಾವ ಕಾರಣಕ್ಕೂ ವಿದ್ಯಾರ್ಥಿಗಳು ಮಾಡಬಾರದು ಇದರ ಜೊತೆಗೆ

ಈಗ ನಮ್ಮಲ್ಲಿ ಬಹಳ ಜನ ವಿದ್ಯಾವಂತರಾಗಿದ್ದಾರೆ ಡಾಕ್ಟರ್ಗಳಾಗಿದ್ದಾರೆ ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿಗಳು ತಗೊಂಡಿರ್ತಾರೆ ಆದರೂ ಕೂಡ ಈ ಕಂದಾಚಾರಗಳು ಮೌಲ್ಯಗಳನ್ನು ಇಡ್ಲಿಕ್ಕೆ ಹೋಗಿಲ್ಲ ಕಂದಾಚಾರಗಳು ಮೌಲ್ಯ ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಜೊತೆಗೆ ನಾವು ಹುಟ್ಟಿದಂತ ಭಾಷೆ ನಮ್ಮ ತಾಯಿ ಭಾಷೆ ನಮ್ಮ ನಾಡು ಇದರ ಬಗ್ಗೆ ಪ್ರೀತಿಯನ್ನು ಬೆಳೆಸ್ಕಿರತಕ್ಕಂಥ ವಿಷಯ ತಾಯಿ ಭಾಷೆ ಮಾತೃಭಾಷೆ ಮತ್ತೆ ನಾಡಿನ ಭಾಷೆ ನಾಡಿನ ನೆಲ ಜಲ ಇದ್ರ ಬಗ್ಗೆ ಪ್ರೀತಿಯನ್ನು ಬೆಳೆಸಿರ್ತಕ್ಕಂಥದ್ದು ಕೂಡ ಅತ್ಯಂತ ಅವಶ್ಯಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದೆ ಅದಕ್ಕೆ ನಾನು ಹೇಳಿದೆ ಯಾಕೆ ಬಿಟ್ಟು ಹೋಗ್ತಾ ಇದ್ದಾರೆ ಮೂಲಸೌಕರ್ಯಗಳಿಲ್ಲ ಗುಣಮಟ್ಟದ ಶಿಕ್ಷಣ ಇಲ್ಲ ಇಂಗ್ಲಿಷ್ ಮೀಡಿಯಂ ಇಲ್ಲ ಅಂತ ಅಪೋಸ್ಕರವಾಗಿ ಬಿಟ್ಟು ಹೋಗ್ತಾ ಇದೆ ನಾವು Thank you. ಸಾಧಿಸಿದರೆ ಮಾಧ್ಯಮ ಯಾವುದೇ ಆಗುತ್ತಿಲ್ಲ ನಾನು ಒಂದು ಲ್ಯಾಂಗ್ವೇಜ್ ಆಗಿ ಕಲಿಬೇಡಿ ಎಂದು ಯಾವ ಭಾಷೆಯಲ್ಲಿ ಹೇಳಲ್ಲ ಲ್ಯಾಂಗ್ವೇಜ್ ಆಗಿ ಕಲಿಯಿರಿ ಆದರೆ ತಾಯಿ ಮಾತೃಭಾಷೆಯನ್ನು ನಾವು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ನಾನು ಈ ಇಂಗ್ಲಿಷ್ ಶಾಲೆಯಲ್ಲಿ ಹೆಚ್ಚು ಹೆಚ್ಚು ಮಾಡಬೇಕು ಅಂತ ನಾವು ಕೂಡ ಮಾಡ್ತಾ ಇದ್ದೀವಿ ಕನ್ನಡ ಇಂಗ್ಲಿಷ್ ಎರಡನ್ನೂ ಕೂಡ ಮಾಡ್ತಾ ಇದ್ದೀವಿ ರೆಸಿಡೆನ್ಸಿಯಲ್ ಸ್ಕೂಲ್ ಮಾಡಿದ್ದೇವೆ ನಾವು ನಮ್ಮ ಸರ್ಕಾರ ನಮ್ಮ ಸರ್ ನಾವು ತೊಂಬತ್ತೈದರಲ್ಲಿ ಪ್ರಾರಂಭ ಮಾಡೋದು ಅದು ಮಾಡಿದ ಮೇಲೆ ಈಗ ಎಂಟುನೂರ ಪ್ರತಿ ಹೋಬಳಿಯಲ್ಲಿ ಒಂದು ಸರ್ಕಾರಿ ಶಾಲೆಗಳಲ್ಲಿ ಸುಮಾರು 41 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತರಗಿತಿದ್ದಾರೆ 41 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಂತರ ನಾವು ಹಳ್ಳಿಗಳಲ್ಲಿಲ್ಲ ಹಳ್ಳಿಗಳಲ್ಲಿ ಬಂದವರು ಹಳ್ಳಿಗಳಲ್ಲಿ ನಾವು ನಾವು ಓದುವಾಗ ಈ ಖಾಸಗಿ ಶಾಲೆಗಳು ಇರಲಿಲ್ಲ ಖಾಸಗಿ ಶಾಲೆಗಳು ಈಗ ನಾನು ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಇಂಗ್ಲಿಷ್ ಓದಿ ಕನ್ನಡ ಅದು ನಿಮ್ಮ ಭಾಷೆ ಯಾವುದೇ ರೀತಿಯಲ್ಲಿ ಅದು ಪರಿಣಾಮ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸುತ್ತ ಆದ್ರಿಂದ ಕೆಲವು ತಂದೆ ತಾಯಿಗಳು ನಮ್ಮ ಮಕ್ಕಳು ಇಂಗ್ಲಿಷ್ನಲ್ಲಿ ನಲ್ಲಿ ಓದಿದ್ರೆ ಇಂಗ್ಲಿಷ್ ಮಾತಾಡಿದ್ರೆ

ಟೀಚರ್ಸ್ಗಳು ಗುಣಮಟ್ಟದ ಶಿಕ್ಷಣ ಹೆಚ್ಚಾಗಬೇಕು ಅಂತೇಳಿ ಐವತ್ತೊಂದು ಸಾವಿರ ಐವತ್ತೊಂದು ಸಾವಿರ ಎಸ್ ಟೀಚರ್ಗಳನ್ನು ಅಪಾಯಿಂಟ್ಮೆಂಟ್ ಮಾಡಲಿಕ್ಕೆ ನಾನು ಈ ಕಾರ್ಯ ಪರ್ಮಿಷನ್ ಅನ್ನು ಕೊಟ್ಟಿದ್ದೇನೆ ಐವತ್ತೊಂದು ಸಾವಿರ ಮತ್ತೆ ಅವ್ರಿಗೆ ಎರಡು ಸಾವಿರ ರೂಪಾಯಿ ಹೆಚ್ಚು ಮಾಡಿದ್ದೀನಿ ಎರಡು ಸಾವಿರ ರೂಪಾಯಿ ಹೆಚ್ಚು ಮಾಡಿಬಿಟ್ಟಿದ್ದೀವಿ ಅವರಿಗೆ ಒಂದು ಸಾವಿರ ರೂಪಾಯಿ ಮಾಡಿ ಅಡುಗೆ ಮಾಡೋದು ಅವರಿಗೆ ಇಡೀ ಗಂಟೆಗೂ ಕೂಡ ರಿಟೈರ್ಡ್ ಆದಾಗ ಇಡೀ ಗಂಟೆಗೂ ಕೂಡ ನಾವೆಲ್ಲ ಇದೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚು ಹಾಜರಾತಿ ಆಗ್ಬೇಕು ಆಮೇಲೆ ಪ್ರವೇಶಾತಿ ಆಗ್ಬೇಕು ಸರ್ಕಾರ ಇದರೇ ಅದಕ್ಕೋಸ್ಕರವಾಗಿ ಅದು ಸಂವಿಧಾನ ಎಲ್ಲರಿಗೂ ಸಮಾನ